ಇವ್ರೆ ಅಷ್ಟು ಮತ್ತೆ ಅದು ಕೊಡ್ತಾರೆ ಇದು ಕೊಡ್ತಾರೆ ಅಂತ ಹೇಳಿ.
ಪ್ರಶ್ನೆ ಸರ್, ಕುಡಿಯೋ ನೀರಿಗೆ ಸರ್, ನಮಗೆ ಕುಡಿಯೋ ನೀರೊಳಗಡೆ ಏನಾಗಿದೆ ಮಾನ್ಯ ಸಚಿವರೇ, ನಮಗೆ 20% ನಮಗೆ SFC ಹಣ ಬೇರೆ ಬೇರೆ ಹಣದೊಳಗಡೆ ತೊಡಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ರಿ. ಆದ್ರೆ ನಮಗೆ ಸಾಕಾಗ್ತಾ ಇಲ್ಲ. ಇದು ಜಾಸ್ತಿ ಮಾಡಕ್ ನೀವೇನಾದ್ರು ಯೋಚನೆ ಮಾಡಿದೀರಾ? ಅದ್ರ ಬಗ್ಗೆ ಆಲೋಚನೆ ಮಾಡಿ ನಮಗೆ ಸಂಗತಿಯನ್ನು ಉತ್ತರ ಕೊಡಬೇಕು ಅಂತ ವಿನಂತಿ ನಾನು ಮಾಡ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಚನ್ನಬಸಪ್ಪ ಅವರು ಮೂರ್ನಾಲ್ಕು ಪ್ರಶ್ನೆಗಳು ಹಾಕಿದ್ದಾರೆ ಸಭಾಧ್ಯಕ್ಷರೇ. ಅವ್ರು ಹೇಳೋದು ಸರಿ ಇದೆ ಸಭಾಧ್ಯಕ್ಷರೇ. Shimoga ನಗರ ಅತ್ಯಂತ ವೇಗದಲ್ಲಿ ಬೆಳೀತಾ ಇರೋ ನಗರ ಆಗಿರೋದ್ರಿಂದ, ಅದಾದ ನಂತರ 1976 ಮತ್ತು 96ರಲ್ಲಿ 13 MLD, ಇನ್ನೊಂದು 13 MLD, 13.38 and 13.62, ಸುಮಾರು 27 MLD ಈ ನೀರು ಶುದ್ಧೀಕರಣ ಘಟಕಗಳೇನಿದು ಸಭಾಧ್ಯಕ್ಷರೇ, ಅವು ಶಿಥಿಲ ಆಗೋವೆ ಸಭಾಧ್ಯಕ್ಷರೇ. ಅದಕ್ಕೇನೆ ನಾವು ಹೊಸದಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇದಕ್ಕೆ ದುಡ್ಡನ್ನು ಸಹ ನಾವು ಇಟ್ಟಿದ್ದೀವಿ ಸಭಾಧ್ಯಕ್ಷರೇ. ಅವರೇ ಹೇಳಿದ ಪ್ರಕಾರ ಫಾರೆಸ್ಟ್ ಜಾಗದಲ್ಲಿ ಅದು ಮಿಸ್ಟೇಕ್ ಆಗಿ DC ಅವರು ಮತ್ತು ಜಾಯಿಂಟ್ ಸರ್ವೆ ಮಾಡಿದಾಗ ಫಾರೆಸ್ಟ್ ಜಾಗದಲ್ಲಿ ಇಲ್ಲಿ ಶುದ್ಧೀಕರಣ ಹೊಸಬು ಮಾಡಬೇಕು ಅಂತೇಳಿ ಅಲ್ಲಿ ಜಾಗಗಳನ್ನು ಗುರುತಿಸಿದ್ದಾರೆ ಸಭಾಧ್ಯಕ್ಷರೇ. ಆದರೆ ಅರಣ್ಯ ಇಲಾಖೆ ಅದಕ್ಕೆ NOC ಕೊಡ್ತಾ ಇಲ್ಲ ಸಭಾಧ್ಯಕ್ಷ. ಸತತವಾಗಿ ನಮ್ಮ ಇಲಾಖೆಯವರು, DC ಅವರು ಸತತವಾಗಿ ಅವರಿಗೆ ಪತ್ರ ಬರೀತಾ ಇರೋದು, ಡೈರೆಕ್ಟಾಗಿ ಹೋಗಿ ಮೀಟ್ ಮಾಡ್ತಾ ಇದ್ರು, ಅವ್ರು ಕೊಡ್ತಾ ಇಲ್ಲ ಸಭಾಧ್ಯಕ್ಷ. ಆದ್ರಿಂದ DC Shivamogga ಅವ್ರ ಜೊತೆ ಸತತವಾಗಿ ಸಂಪರ್ಕ ಇಟ್ಟು ಬೇರೆ ಬದಲಿ ಜಾಗ ಅಟ್ಲೀಸ್ಟು ಗುರ್ತು ಮಾಡಿಕೊಡಿ ಅಂತ ಕೇಳಿದ್ವಿ ಸಭಾಧ್ಯಕ್ಷ. DC ಅವರು ಒಪ್ಕೊಂಡಿದ್ದಾರೆ. ಎರಡೂ ಕೆಲಸ ನಾವು ಮಾಡ್ತಾ ಇದ್ದಾರೆ ಸಭಾಧ್ಯಕ್ಷ. ಇದಕ್ಕೆ NOC ತಗೊಳೋದು ಯಾವುದು ಫಾರೆಸ್ಟ್ ಜಾಗ ಆಗಿಲ್ಲ ಅಂದರೆ ಬದಲಿ ಜಾಗ ಸಹ ಕೊಡ್ರಿ ಅಂತ ಕೇಳಿದ್ವಿ ಸಭಾಧ್ಯಕ್ಷ. ಅದನ್ನು ಹುಡುಕಿ ಕೊಡುವಂಥ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರೇ. ಅದನ್ನು ನಾವು ಮಾಡ್ತೀವಿ. ಅದಾದ ನಂತರ ಒಳಚರಂಡಿಗೆ ಈಗಾಗಲೇ 180 ಕೋಟಿ ರೂಪಾಯಿಗಳನ್ನು Shimoga ನಗರದಲ್ಲಿ ಖರ್ಚು ಮಾಡಿ ನಾವು ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಮಾಡಿಬಿಟ್ಟು ಇದೆಲ್ಲ ಡೀಟೇಲ್ಸ್ ಅವ್ರಿಗೆ ಕೊಟ್ಟಿದ್ದೀವಿ, ಸುದೀರ್ಘವಾಗಿ ಉತ್ತರವನ್ನು ಮಾನ್ಯ ಸದಸ್ಯರಿಗೆ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಇದ್ರ ಜೊತೆಯಲ್ಲಿ ಈಗ ಹೊಸದಾಗಿ NGTಲಿ KUDFC ವತಿಯಿಂದ ಸುಮಾರು 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರನ್ನು DPR ಆಗಿದೆ ಸಭಾಧ್ಯಕ್ಷರೇ. ಟೆಂಡರ್ ಪ್ರೋಸೆಸ್ಸು ನಡೀತಾ ಇದೆ ಸಭಾಧ್ಯಕ್ಷರೇ. ಇನ್ನು ಸ್ವಲ್ಪ ದಿವಸಗಳಲ್ಲೇ ಈ ಟೆಂಡರ್ ಪ್ರಕ್ರಿಯೆಯನ್ನು ಸಹ ಮುಗಿಸಿ ಈ KUDFCಯಲ್ಲಿ NGTಲಿ ನಮ್ಮ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲಲ್ಲಿ ಏನು ನಮಗೆ ದುಡ್ಡು ಬಂದಿದೆ, ಆ ದುಡ್ಡನ್ನು ಸಹ ಈ ನಮ್ಮ Shimoga ನಗರಕ್ಕೆ ಖರ್ಚು ಮಾಡಿ ಇನ್ಯಾವ್ದು ಮಿಸ್ಸಿಂಗ್ ಲಿಂಕ್ಸ್ ಎಲ್ಲ ಇದೆಯಲ್ಲ ಸಭಾಧ್ಯಕ್ಷರೇ, ಆ ಮಿಸ್ಸಿಂಗ್ ಲಿಂಕ್ಸು ಮತ್ತು ನದಿಗೆ ಏನಾದರೂ ನೀರು ಹೋಗ್ತಾ ಇದ್ದರೆ ಅದನ್ನೆಲ್ಲ ತಡೆಗಟ್ಟಿ Shimoga ನಗರಕ್ಕೆ ಸಮಗ್ರ ಒಳಚರಂಡಿ ವ್ಯವಸ್ಥೆಗೆ ನಾವು ಅನುವು ಮಾಡಿಕೊಡ್ತಾ ಇದ್ದೀವಿ ಸಭಾಧ್ಯಕ್ಷ.
ಓಕೆ
ಶೀಘ್ರವಾಗಿ ಈ ಕೆಲಸವನ್ನ ಮಾಡ್ತೀವಿ ಸಭಾಧ್ಯಕ್ಷ. ಟೆಂಡರ್ ಪ್ರೋಸೆಸ್ ಅಲ್ಲಿ ಇದೆ ಸಭಾಧ್ಯಕ್ಷ, ಅದನ್ನು ಕಂಪ್ಲೀಟ್ ಮಾಡ್ಕೊಡ್ತೀವಿ. ಮತ್ತೆ ಲಾಸ್ಟಲ್ಲಿ ಒಂದು ಕ್ವಶನ್ ಕೇಳಿದ್ರು ಸಭಾಧ್ಯಕ್ಷ, SFC ಅದು ಹೇಳ್ಬಿಡ್ಲಾ?
ಓಕೆ, ಏನು ಸಬ್ ಕ್ವಶನ್ ಇದೆಯಾ?
SFC ಏನೋ ಕೇಳಿದ್ರು. SFC ಸಭಾಧ್ಯಕ್ಷರೇ, ಈ ಮುಂಚಿನ ಯಾವುದೇ ಸರ್ಕಾರಗಳು ಕೊಡದಂತಹ ಹಣ ಇಡೀ ಕರ್ನಾಟಕ ರಾಜ್ಯದ 10 ಕಾರ್ಪೊರೇಷನ್ಗೆ 2,000 ಕೋಟಿ ರೂಪಾಯಿ ಮಾನ್ಯ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಸಭಾಧ್ಯಕ್ಷ. ಯಾವುದೇ ಸರ್ಕಾರ ಈವರೆಗೂ ಕೊಟ್ಟಿರಲಿಲ್ಲ ಸಭಾಧ್ಯಕ್ಷ. ಅದೇ ಪ್ರಕಾರ ಟ್ಯಾಕ್ಸಸ್ ಎಲ್ಲ ಹೋಗಿ ಸುಮಾರು 140 ಕೋಟಿ ರೂಪಾಯಿ ಶಿವಮೊಗ್ಗಕ್ಕೂ ಸಹ ಕೊಟ್ಟಿದ್ದೀವಿ ಸಭಾಧ್ಯಕ್ಷ. ಸಾಕಾಗ್ತದೆ ಸಭಾಧ್ಯಕ್ಷ, 140 ಕೋಟಿ ರೂಪಾಯಿ ಇದು is a good money, ಒಳ್ಳೆ ದುಡ್ಡೇನೆ ಅದು Shimoga ನಗರಕ್ಕೆ. ಯಾಕಂದ್ರೆ ಅವರೊಬ್ಬರೇ ಸಭಾಧ್ಯಕ್ಷರೇ MLA. Shivamogga ನಗರಕ್ಕೆ ಒಬ್ಬ MLAಗೆ 140 ಕೋಟಿ ಇವನ್ BJP ಸರ್ಕಾರ ಇದ್ದಿದ್ರೂ ಅವ್ರು ಕೊಡ್ತಾ ಇರಲ್ಲ ಸಭಾಧ್ಯಕ್ಷ.
okay,
ಆದ್ರೆ ಯಾವುದೇ ತಾರತಮ್ಯ ಮಾಡದೆ ಚನ್ನಿವರೆಗೂ ಸಹ ಶಿವಮೊಗ್ಗಕ್ಕೂ ಕೊಟ್ಟಿದ್ದೀವಿ ಸಭಾಧ್ಯಕ್ಷ.
ಆಯ್ತು
ಇಡೀ ನಗರದಲ್ಲಿ ಯಾವ್ಯಾವ್ದು ಕೆಲಸಗಳು ಬ್ಯಾಲೆನ್ಸ್ ಇದೆ ಆ ಎಲ್ಲ ಕೆಲಸಗಳು ಈ ದುಡ್ಡಲ್ಲಿ ಆಗ್ತದೆ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಸಭಾಧ್ಯಕ್ಷ.
ಆಯ್ತು, ಓಕೆ.
ಅದೇ ಕ್ವಶನ್ ಸುಮೇರಪ್ಪ,
ಇದೆಲ್ಲ ಅಲ್ಯೂಮಿನಿಯಂ ಕಂಟೆಂಟ್ಸ್ ಜಾಸ್ತಿ ಇದೆ ಅನ್ನೋ ಕಾರಣವನ್ನ ಕೊಟ್ಟಿದ್ದಾರೆ.
ಎಲ್ಲಿಗೆ ಸರ್?
ಇದಕ್ಕಾಗಿ thirthahalli ಯಿಂದಲೂ ಕೂಡ ಚರಂಡಿ ನೀರನ್ನ ಡೈರೆಕ್ಟ್ ತುಂಗಾ ನದಿಗೆ ಸೇರುವಂತದ್ದು, ಶಿವಮೊಗ್ಗದಲ್ಲಿ ಮಲಿನ ಆಗ್ತಾ ಇರತಕ್ಕಂಥದಕ್ಕೆ ಜಾಸ್ತಿ ಆದ್ಯತೆಯನ್ನ ಕೊಟ್ಟು ಅದನ್ನ ಟ್ರೀಟ್ಮೆಂಟ್ ಮಾಡಿ ನದಿಗೆ ಸೇರಿಸುವ ಹಾಗೆ ಆಗದೆ ಹೋದ್ರೆ ಅಲ್ಲಿ ಇಡೀ ನದಿ, ಇಡೀ ತುಂಗಾ ನದಿ ಅದು ಭದ್ರಾ ನದಿಗೂ ಕೂಡ ಸೇರುತ್ತೆ.
ಅಪ್ ಟು ಶೃಂಗೇರಿಯಿಂದ.
ಬಹಳ ತೊಂದರೆ ಆಗ್ತದೆ. ಕುಡಿಯೋ ನೀರು ಅದು ಒಂದೇ ಇರೋದು ನಮಗೆ ಸೋರ್ಸ್,
ಸರ್? ಇಲ್ಲ ಸರ್, ಈಗ ತುಂಗಾ ನದಿಗೆ ಕಂಟಾಮಿನೇಟೆಡ್ ವಾಟರ್ ಯಾವುದು ಹೋಗ್ತಾ ಇಲ್ಲ ಸಭಾಧ್ಯಕ್ಷ, ಅದು ಎಲ್ಲ ನಿಲ್ಸಿದೀವಿ. ಅದು ಮಾನ್ಯ ಸದಸ್ಯರಿಗೂ ಅದರ ಅರಿವಿದೆ. ಅದ್ರ ಜೊತೆಯಲ್ಲಿ ಲಾಸ್ಟ್ ಟೈಮ್ ಅದ್ರ ಬಗ್ಗೆ ನಾನು ಮಧು ಅವರೆಲ್ಲ ಮಾತಾಡಿ ಆ ತುಂಗಾ ನದಿಗೆ ಹೋಗ್ತಾ ಇದ್ದಂತಹ
ಇಲ್ಲ ಇಲ್ಲ ಅಲ್ಲ, ಜ್ಞಾನೇಂದ್ರ ಅವ್ರು ಹೇಳ್ತಿರೋ ಸರ್.
ಅದಕ್ಕೆ ಮತ್ತೆ ಸಪ್ರೇಟ್ ಒಂದು ಮೀಟಿಂಗ್ ಮಾಡಿ, ಒಂದು ಮೀಟಿಂಗ್ ಮಾಡಿ
ಮತ್ತೆ ಬೇಕಾದ್ರೆ ಈಗ ಮಾನ್ಯ ಸದಸ್ಯರು ಕೇಳಿದ್ರೆ ಇನ್ನೊಂದ್ಸರಿ ಬೇಕಾದ್ರೆ ಮೀಟಿಂಗ್ ಮಾಡಿ ಅದು ಸರಿ ಮಾಡುವಂತ ಕೆಲಸ
ಬೇಗ, ಚೆನ್ನ ಬೇಗ.
ಓಕೆ, ಮಾನ್ಯ ಅಧ್ಯಕ್ಷರೇ,
ಮಾಡೋಣ ಸರ್.
ಆಯ್ತು,
ಆಯ್ತು ಸರ್.
ಮಾನ್ಯ ಮಂತ್ರಿಗಳಿಗೆ
ಹೋಗೋದು ತಪ್ಪುತ್ತೆ.
ಸರ್ ಒಂದ್ ಸಂಗತಿ ತಾವು ಹೇಳಿದ್ರಿ, ಇನ್ನು 140 ಕೋಟಿ ಹೇಳಿ, 140 ಕೋಟಿ ಅಂತ ಕೊಟ್ಟಿದ್ದೀನಿ ಅಂತ ಹೇಳಿದ್ರಿ.
ಚೆನ್ನ ಬೇಗ ಫಾಸ್ಟ್.
ನಾನು ಹೇಳಿದ್ ಏನು ಅಂತ ಹೇಳಿದ್ರೆ, ಈ SFC ಹಣದೊಳಗಡೆ ಉದಾಹರಣೆಗೆ 15 ಫೈನಾನ್ಸ್ ಒಳಗಡೆ ಒಂದಷ್ಟು ಕುಡಿಯೋ ನೀರು ಯೋಜನೆಗೆ ಅದರೊಳಗೆ ಹಣ ತೆಗೆದಿಡ್ತೀವಿ. SFC ಒಳಗಡೆ 20% ತೆಗೆದಿಡ್ತೀವಲ್ಲ, ಅದು ಶೇಕಡ ಜಾಸ್ತಿ ಮಾಡ್ಬೇಕು. ಯಾಕೆಂದ್ರೆ ಆಮೇಲೆ ಲೋಕಲ್ ಬಾಡಿ ಹತ್ರ ಹಣ ಇರೋದಿಲ್ಲ, ಇನ್ನೇನಾರು ಮಾಡಬೇಕು ಅಂತ ಹೇಳಿದ್ರೆ ಅದ್ರ ಆ ಒಂದು ಕಾರ್ಯ ಚೆನ್ನಾಗಿ ಮಾಡಿದ್ರೆ ಪರ್ಸೆಂಟೇಜ್ ಜಾಸ್ತಿ ಕೊಟ್ರೆ ಹೆಚ್ಚು ಉಪಯೋಗ ಆಗತ್ತೆ ಅಂತ ಹೇಳಿ. ಇಲ್ಲಾಂದ್ರೆ ಮತ್ತು ಚರಂಡಿ ರಸ್ತೆಗೋಸ್ಕರ
ಆಯ್ತು ಆಯ್ತು, ಇದ್ದದ್ದು ಬೇಗ ಖರ್ಚು ಮಾಡಿ ಕೊಡ್ತಾರೆ ಈಗ.
ಅಲ್ಲ ಅಲ್ಲ ಅದು ಅಲ್ಲ ಅಲ್ಲ ಅದು ಬೇರೆ ಸರ್, ಅದು ಖರ್ಚಾಗೋಗ್ಬಿಟ್ಟಿದೆ ಸರ್.
ಮುಂದಕ್ಕೆ ಹೋಗಿ ನೆಕ್ಸ್ಟ್. ಆಯ್ತು,
ಆ 20% ಖರ್ಚು ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಇದನ್ನ ಹೇಳ್ತಾ ಇದ್ದೀನಿ. ಇನ್ನೊಂದು ದಾಂಡೇಲಿನಲ್ಲಿ ಈ ಕೆಲಸ ಆಗಿದೆ. ಶಿವಮೊಗ್ಗದಲ್ಲಿ ಮಾಡಕ್ಕೆ ಕಷ್ಟ ಅಂತ ನನಗೆ ಅನ್ಸೋದಿಲ್ಲ. ದಾಂಡೇಲಿ ಅತ್ಯಂತ ಫಾರೆಸ್ಟ್, ಅದು ಬಹಳ ದಟ್ಟವಾದಂತ ಅರಣ್ಯ ಪ್ರದೇಶ. ಅಲ್ಲಿ ಮಾಡಿದ್ರೆ ಅಲ್ಲೂ ಜಲ ಶುದ್ಧೀಕರಣ ಘಟಕನೇ ಮಾಡಿರೋದು. ಮತ್ತೆ ವಾಟರ್ ಲೈನ್ ತರಲಿಕ್ಕೆ 37 ಕಿಲೋಮೀಟರ್ ಫಾರೆಸ್ಟ್ ಒಳಗಡೆ ತಗೊಂಡು ಬಂದಿದೆ.
ಆಯ್ತು, ಈಗ ಏನಾಗ್ಬೇಕು?
ಅದನ್ನ ಅಲ್ಲಲ್ಲ, ನೀವು ಇಲ್ಲಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ, ಇದನ್ನ ಆಗಿರೋದನ್ನ ನಮ್ ಗಮನಕ್ಕೆ ತರ್ತಾ ಇದ್ದೇನೆ ಸರ್.
ಸಭಾಧ್ಯಕ್ಷರೇ, ನಾನು ಆಗ್ತಾ ಇಲ್ಲ ಅಂತ ಹೇಳಿಲ್ಲ ಸಭಾಧ್ಯಕ್ಷರೇ, ಸ್ವಲ್ಪ ತಡ ಆಗ್ತಾ ಇದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಅಂತ ಹೇಳಿದ್ದೀನಿ.
ಕರೆದು ಮಾತಾಡಿ.
ಹಾ,
ಬಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆ ನಮ್ಮ ಇಲಾಖೆಯವರು ಸತತವಾಗಿ ಸಂಪರ್ಕದಲ್ಲಿ ಇದ್ದಾರೆ ಸಭಾಧ್ಯಕ್ಷರೇ. ಲೇಟ್ ಆದ್ರೆ ಬದ್ಲಿ ಜಾಗ ಸಹ ಅದನ್ನ ಇಟ್ಟಿರಿ, ಒಂದು ಆಲ್ಟರ್ನೇಟ್ ಅಂತ ಹೇಳಿದ್ವಿ ಸಭಾಧ್ಯಕ್ಷರೇ. ಯಾವ್ದು ಬೇಗ ಆಗ್ತದೋ ಆ ಜಲ್ದಿ ಆ ಕೆಲಸ ಸ್ಟಾರ್ಟ್ ಮಾಡೋಣ ಸಭಾಧ್ಯಕ್ಷ.
Harish BP, Harish BP, Dinesh Keshav Shetty, Rahim Khan.
ಧನ್ಯವಾದ, ಧನ್ಯವಾದಗಳು.
ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರ
ಒದಗಿಸಲಾಗಿದೆ ಅಧ್ಯಕ್ಷರೇ.
ಧನ್ಯವಾದಗಳು ಸಚಿವರೇ. ಆದಷ್ಟು ಬೇಗ ಇನ್ನೂ ಸ್ವಲ್ಪ ಹಣವನ್ನು ಬಿಡುಗಡೆ ಮಾಡಿ ಆ ಒಂದು ಕಟ್ಟಡ ಉದ್ಘಾಟನೆ ಆಗಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಅದರ ಜೊತೆಗೆ ಹರಿಹರ ತಾಲೂಕು ಅತಿ ಹೆಚ್ಚು ಅಡಿಕೆ ಬೆಳೆ ತಮಗೆ ಗೊತ್ತಿರ್ತಕ್ಕಂಥ ತಮ್ಮ ಜಿಲ್ಲೆ. ಆದರೆ ಅಡಿಕೆ ಸಬ್ಸಿಡಿ ಹರಿಹರ ತಾಲೂಕು ವಂಚಿತ ಆಗಿದೆ. ದಯವಿಟ್ಟು ಹರಿಹರ ತಾಲೂಕಿನ ಅಡಿಕೆ ಬೆಳೆಗಾರರಿಗೆ ಆ ಸಬ್ಸಿಡಿ ಸಿಗೋ ರೀತಿಯಲ್ಲಿ ತಾವು ಸಹಕಾರ ಮಾಡ್ರಿ ಅಂತ ಕೇಳ್ಕೊಳ್ತೀನಿ.
ನಮ್ಮ ಹರೀಶ್ ಅವರು ಕೇಳಿದ ಪ್ರಶ್ನೆಗೆ ಭಾಳ ನಮಗೆ ಶ್ಲಾಘನೆ ಮಾಡಿದ್ದಾರೆ. ಭಾಳ ಒಳ್ಳೆ ಕೆಲಸ. ಜೊತೆಗೆ ನೀವು ಶಾಸಕರದಿರಿ, ಸೇರ್ಕೊಂಡು ಒಂದು ಸ್ವಲ್ಪ ಜಲ್ದಿ ಆಗಕ್ಕೆ ಒತ್ತು ಕೊಡ್ರಿ. ಒತ್ತು ಕೊಟ್ಟು ಅವ್ರನ್ನೂ ಜೊತೆಗೆ ಕರ್ಕೊಂಡು ಹೋದರೆ ಆದಷ್ಟು ಬೇಗ ಆಗ್ತದೆ. ಆರ್ಗ್ಯುಮೆಂಟ್ಸ್ ಮಾಡ್ಕೊಂತ ಹೋದ್ರೆ ಕೆಲಸಗಳು ಆಗಲ್ಲ. ಆ ನಿಟ್ಟಿನಲ್ಲಿ ತಾವೇನು ಹೇಳಿದ್ರಿ ಅದಕ್ಕೆ ಅಲ್ಲಲ್ಲ, ಅದಕ್ಕೆ ಅಲ್ಲಲ್ಲ, ಕಾಮಗಾರಿ
ಆರ್ಗ್ಯುಮೆಂಟ್ ಏನು ಹಾಗೇ ಇಲ್ವಲ್ಲ, ಆರ್ಗ್ಯುಮೆಂಟ್ ಮಾಡಿಲ್ಲ. ಧನ್ಯವಾದ, ಆದಷ್ಟು ಬೇಗ ಉದ್ಘಾಟನೆ ಮಾಡ್ರಿ ಅಂತ ಕೇಳಿದ್ದೀನಿ.
Harish,
ಬಗ್ಗೆ
ಬೇಗ ಉದ್ಘಾಟನೆ ಮಾಡ್ರಿ ಅನ್ನೋದು ಆರ್ಗ್ಯುಮೆಂಟ್
ಇದು ಕ್ವಶನ್ ಅವ್ರಿಗೆ ಚರ್ಚೆ ಮಾಡ್ಬೇಕು. ಹರೀಶ್
ಆಯ್ತು,
ಆದ್ರೆ ಯಾವ
ಅವರೇ,
ಅದನ್ನೇ ಹೇಳ್ತಾ ಇದ್ದೇವೆ.
ರೀತಿ ಕೇಳಬೇಕು ಅರ್ಥ ಆಗ್ತಾ ಇಲ್ಲ.
ಅದಕ್ಕೆ ಕಾಮಗಾರಿ ಬಗ್ಗೆ ನೀವೇನು ಕೇಳಿದಿರಿ
ಹರೀಶ್, ನೀವು ಸರಿಸಿದ್ದೆವು ನೋಡಿ, ಇದು ಚರ್ಚೆ ಅಲ್ಲ.
ಅಲ್ಲ ಸಭಾಧ್ಯಕ್ಷರೇ,
ಅದಕ್ಕೆ
ಆಯ್ತು, ನೀವು ಕೂತ್ಕೊಳ್ಳಿ. ಈಗ ಅವರು ನಾನು ಹೇಳಿ ಸ್ವಲ್ಪ
ಆರ್ಗ್ಯುಮೆಂಟ್ ಎಲ್ಲಿ ಮಾಡಿದ್ದೀನಿ?
ಅಲ್ಲಲ್ಲ,
ಕೂತ್ಕೊಳ್ಳಿ.
ಅರೆ, ನಾನು ಧನ್ಯವಾದ ಹೇಳಿದ್ದೀನಿ, ಬೇಗ ಉದ್ಘಾಟನೆ ಆಗ್ಲಿ ಅಂತ ಕೇಳ್ಕೊಂಡಿದ್ದೀನಿ.
ಆಯ್ತು ನೋಡಿ, ನೀವು ಪ್ರಶ್ನೆ ಕೇಳಿದ್ರೆ ಉತ್ತರ
ಆರ್ಗ್ಯುಮೆಂಟ್ ಅಂದ್ರೆ ನಾನು ಏನ್ ಹೇಳ್ಬೇಕು ಹೇಳಿ? ಹೇಳಿ.
ಮೊನ್ನೆ ಉದ್ಘಾಟನೆ ಆದಾಗ ಇದ್ರ ಬಗ್ಗೆ ದೊಡ್ಡ ಗಲಾಟೆನೇ ಆಗಿದೆ.
ಕೊಡ್ತಾರೆ, ಮತ್ತೆ ಮಾತು ಚರ್ಚೆ ಬೇಡದ್ರಲ್ಲಿ.
ಅದಕ್ಕೆ ಅವೆಲ್ಲ ಆಗೋದು ಬೇಡ. ಎಲ್ಲರೂ ಸೇರಿ ಒಳ್ಳೆ ಡೆವಲಪ್ಮೆಂಟ್ ವರ್ಕಿಗೆ ಕೈ ಜೋಡಿಸ್ಕೊಂಡು ಕೆಲಸ ಮಾಡೋಣ. ಆ ರೀತಿ ತಾವು ಶಾಸಕರು ಅದಿರಿ, ಒಳ್ಳೆ ರೀತಿಯಿಂದ ಇದ್ರೆ ಇನ್ನೂ ಹೆಚ್ಚಿನ ಕೆಲಸ ಆಗ್ತಾವು, ಊರು ಅಭಿವೃದ್ಧಿ ಪದದ ಹತ್ರ ಹೋಗ್ತದೆ.
ಮೊನ್ನೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಗಲಾಟೆ ಅಂದ್ರೆ ಕಾನೂನು ಬಿಟ್ಟು ಶಾಸಕರ ಹೆಸರಿಲ್ದಂಗೆ ಉದ್ಘಾಟನೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಆ ನಿಟ್ಟಿನಲ್ಲಿ
ಸರ್ಕಾರಿ ಕಾರ್ಯಕ್ರಮ ಸ್ಥಳೀಯ ಶಾಸಕರ ನೇತೃತ್ವದಲ್ಲಿ ನಡೀತಕ್ಕಂಥದ್ದು. ನನ್ನ ಗಮನಕ್ಕೆ ಬರ್ದಂಗೆ ಉದ್ಘಾಟನೆ ಮಾಡ್ತೀರಿ ಅಂದ್ರೆ ಪ್ರತಿಭಟಿಸ್ತಕ್ಕಂಥದ್ದು ಶಾಸಕರ ಕರ್ತವ್ಯ.
ಆಯ್ತು ಆಯ್ತು ಆಯ್ತು, ಇನ್ಮ್ಯಾಗ ಸರಿ ಹಾಕ್ಯಂಡು ಹೋಗು.
ನೀವು ಶಾಸಕರ ಅಧಿಕಾರವನ್ನ ಮೊಟಕುಗೊಳಿಸ್ತಕ್ಕಂಥ ಕೆಲಸ ನೀವು ಮಾಡ್ತಾ ಇದ್ದೀರಾ.
ಆಯ್ತು,
ಅದು ಸಚಿವರು ಬಂದು ಉದ್ಘಾಟನೆ ಮಾಡಿದ್ರೆ ಪ್ರಶ್ನೆ ಇಲ್ಲ. ಲೋಕಸಭಾ ಸದಸ್ಯರನ್ನು ಕಳಿಸಿ ನನ್ನ ಹೆಸರು ಇಲ್ಲದೆ ಉದ್ಘಾಟನೆ ಮಾಡಿಸ್ತಕ್ಕಂಥದ್ದು ನ್ಯಾಯನ?
ಲೋಕಸಭಾ ಸದಸ್ಯರು ಎಲ್ಲ
ಹರೀಶ್ ಅವರೇ,
ಹಕ್ಕು
ಕ್ಷೇತ್ರಕ್ಕೂ ಅಡ್ಡಾಡ್ಬೋದು.
ಈಗ ತರ ಇತ್ತು
ಚುಚ್ಚಿಗಳು ಹಕ್ಕುಚ್ಯುತಿಗೆ ಮಾಡ್ತಿದ್ದೀನಿ.
ಎಲ್ಲ ಒಬ್ರಿಗೊಬ್ರು ಮಾಡ್ಕೊಡ್ರಿ.
ಅದಕ್ಕೆ
ಹಕ್ಕುಚ್ಯುತಿ ಸಮಿತಿಯಲ್ಲೂ ಕೂಡ ಆ ವಿಚಾರ ತಂದಿದ್ದೀನಿ.
ಆಯ್ಕೆ. ಮತ್ತೊಂದು ಇದ್ರ ಜೊತೆಗೆ ಇನ್ನೊಂದು ಪ್ರಶ್ನೆನೋ ಕೇಳಿದ್ದಾರೆ, ಅದರದ್ದು ನೆಕ್ಸ್ಟ್ ಬರ್ತದೆ ಉತ್ತರ. ಅದರಲ್ಲಿ ಎಲ್ಲರಿಗೂ ಹನಿ ನೀರಾವರಿ ಬಗ್ಗೆ, ಅಡಿಕೆ ಬಗ್ಗೆ ಸಾಕಷ್ಟು ಕೇಳಿದ್ದೀರಿ, ಅದ್ರ ಬಗ್ಗೆ ಉತ್ತರನೂ ಕೊಟ್ಟಿದ್ದೀವಿ.
ಓಕೆ, ದಿನಕರ್ ಶೆಟ್ಟಿ ಅವರು, ದಿನಕರ್ ಶೆಟ್ಟಿ ಅವರು ಇಲ್ಲ, ಹೇಳಿ.
ಪ್ರಶ್ನೆ ಸಂಖ್ಯೆ 1069 ಮಾನ್ಯ ಪೌರಾಡಳಿತ ಹಾಗೂ ಹಾಜಿ ಸಚಿವರಿಗೆ ಕೇಳಲಿಕ್ಕೆ ಬಯಸಿದ್ದೇನೆ.
ಉತ್ತರ ಒದಗಿಸಿದೆ.
ಉತ್ತರವನ್ನ ಒದಗಿಸಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಗೋಕರ್ಣ ಅಂತ ಹೇಳಿದ್ರೆ ತಮಗೂ ಗೊತ್ತಿರುವಂತ ಒಂದು ಪವಿತ್ರವಾದಂತ ಸ್ಥಳ ಇದೆ. ಪ್ರತಿದಿನ ಸಾವಿರಾರು ಲಕ್ಷಾಂತರ ಜನ ಪ್ರವಾಸಿಗರು ಬರ್ತಾರೆ.
ಲಕ್ಷಾಂತರ.
ಆತ್ಮಲಿಂಗ ಇದ್ದುದು ತಮ್ಗೆ ಗೊತ್ತಿರುವಂತ ವಿಷಯ. ಸಾವಿರಾರು ಹೋಮ್ ಸ್ಟೇಗಳಾಗಿದ್ದಾವೆ, ರೆಸಾರ್ಟ್ಗಳಾಗಿದ್ದಾವೆ. ಇದಕ್ಕಾಗಿ ದಯಮಾಡಿ ನಾನು ಮಾನ್ಯ ಸಚಿವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಪಟ್ಟಣ ಪಂಚಾಯತ್ ಅಲ್ಲ, ಪುರಸಭೆಯನ್ನಾಗೆ ತಾವು ಮಾಡಿಕೊಟ್ರೆ ಬಹಳ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ಡ್ರೈನೇಜಿನ ವ್ಯವಸ್ಥೆ ಆಗ್ಲೇಬೇಕಾದಂತ ಒಂದು ಅನಿವಾರ್ಯತೆ ಇದೆ ಇವತ್ತಲ್ಲಿ. ಲಕ್ಷಾಂತರ ಜನ ಬರ್ತಾ ಇದ್ದಾರೆ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಯಾವುದರ ವ್ಯವಸ್ಥೆನೂ ಅಲ್ಲಿ ಇಲ್ಲದೇ ಇರೋದ್ರಿಂದ ಸ್ವಚ್ಛತೆ ಬಗ್ಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇರುವಂತ ಈ ಒಂದು ಸಂದರ್ಭದಲ್ಲಿ ನಮ್ಮ ಗೋಕರ್ಣಕ್ಕೆ ಪುರಸಭೆಯನ್ನಾಗಿ ಮಾಡಿಕೊಡ್ಲೇಬೇಕು ಎನ್ನುವಂತ ಒಂದು ಆಗ್ರಹವನ್ನ ಮಾಡ್ತಾ ಇದ್ದೇನೆ.
ಇಲ್ಲ, ಒಂದು ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಹೇಳಿದಾಗೆ ಲಕ್ಷಾಂತರ ಜನ ಪ್ರವಾಸಿಗರು ಆ ಕ್ಷೇತ್ರಕ್ಕೆ ಬರೋದ್ರಿಂದ ಇದು ಖಂಡಿತ ಒಂದು ಸಲಹೆನೂ ಕೂಡ ಸೂಕ್ತವಾಗಿದೆ. ಅದನ್ನ ಮಾನ್ಯ ಸಚಿವರು ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಅದಕ್ಕೆ ಸಹಕಾರ ನೀಡಬೇಕು ಅಂತ ಹೇಳಿ ಕೋರ್ತೇನೆ.
ಮಾನ್ಯ ಅಧ್ಯಕ್ಷರೇ, ನಾನು ಡೈರೆಕ್ಟ್ ಸಬ್ಜೆಕ್ಟ್ಗೆ ಬಂದ್ಬಿಡ್ತೇನೆ. ದಿನಕರ್ ಶೆಟ್ಟಿ ಅವರು ಗ್ರಾಮ ಪಂಚಾಯತ್ಲಿಂದ ಟೌನ್ ಪಂಚಾಯತ್ ಮಾಡಬೇಕಂತ ಕೇಳಿದ್ದಾರೆ. ಆದರೂ ಸೆನ್ಸಸ್ 2011 ಸೆನ್ಸಸ್ ರಿಪೋರ್ಟ್ ಬಂದಿದೆ DCಲಿಂದ ಮತ್ತು DMLಇಂದ. ಅದು ಮಿನಿಮಮ್ 15,000ಕ್ಕಿಂತ ಜಾಸ್ತಿ ಪಾಪ್ಯುಲೇಷನ್ ಇರಬೇಕಂತ ಆ ಥರ ಕ್ರೈಟೇರಿಯಾ ಇದೆ. ಅದರಲ್ಲಿ ಅದು ಸ್ವಲ್ಪ ಕಡಿಮೆ ಬಂದಿದೆ. ಆದರೂ ಸದಸ್ಯರ ಜೊತೆಗೆ ಚರ್ಚೆ ಮಾಡಿ ಹೆಂಗೆ ಸೊಲ್ಯೂಷನ್ ಮಾಡ್ಬೇಕು, ಏನು ಅವ್ರದ್ದು ಡಿಮ್ಯಾಂಡ್ ಕರೆಕ್ಟ್ ಇದೆ.
ಅಲ್ಲಲ್ಲ, ಮಾನ್ಯ ಅಧ್ಯಕ್ಷರೇ, ಚರ್ಚೆ
ಅಲ್ಲ, ಲಕ್ಷಾಂತರ ಜನ ಬರ್ತಾರೆ, ಇದೊಂದು ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡಿ ಪಟ್ಟಣ ಪಂಚಾಯತಿ ಮಾಡೋದು ಖಂಡಿತ ಇದು ಒಳ್ಳೆ ಸಲಹೆ. ಅದನ್ನ ಖಂಡಿತ ಎಲ್ಲದಕ್ಕೂ ಸೆನ್ಸಸ್ ಮಾನದಂಡ ಇಟ್ಕೊಂಡು ಹೋದ್ರೆ
ಮಾನ್ಯ ಅಧ್ಯಕ್ಷ
ಅಲ್ಲ, ಈಗ ಅವತ್ತು ಹದಿನ
ನಿಜ ಅಲ್ಲಿ ನ್ಯಾಯ ಕೊಡೋದಕ್ಕಾಗೋದಿಲ್ಲ.
ಅಲ್ಲ ಅಧ್ಯಕ್ಷರೇ, ಮಾನ್ಯ ಸಚಿವರು 2011ರ ಸೆನ್ಸಸ್ ಅನ್ನ ಹೇಳ್ತಿದ್ದಾರೆ.
ಎಲ್ಲದಕ್ಕೂ ಸೆನ್ಸಸ್ ಅಂತ ಇಟ್ಕೊಂಡು.
ನೀವು ಈ ರೀತಿ ರಾಜ್ಯದಲ್ಲಿರುವಂತಹ ಪ್ರವಾಸಿ ಕೇಂದ್ರಗಳು ಲಕ್ಷ ಸಾವಿರಾರು ಜನ ಪ್ರತಿನಿತ್ಯ ಆ ಪ್ರದೇಶಗಳಿಗೆ ಭೇಟಿ ಕೊಡ್ತಾರೆ. ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು ಮತ್ತು ಉಳಿದ ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಕಾಗಿರುವಂತದ್ದು ಸರ್ಕಾರದ ಗೌರವದ ವಿಷಯನೂ ಕೂಡ ಹೌದು. ಇದನ್ನ ಮೇಲ್ದರ್ಜೆಗೆ ಏರಿಸಲಿಕ್ಕೆ ಇನ್ನೇನೋ ಕಾನೂನಿನ ಚೌಕಟ್ಟುಗಳನ್ನ ಅಡಿಗಿಡಬಾರದು.
ತೊಡಕಿದೆ,
ಗೋಕರ್ಣ ಎಷ್ಟು ದೊಡ್ಡ ಪ್ರದೇಶ ಅಂತಿದೆ, ನಿಮಗೆ ಆ ಗ್ರಾಮ ಪಂಚಾಯತಿನಲ್ಲಿ ಜನಸಂಖ್ಯೆ ಅಡ್ಜಸ್ಟ್ ಆಗ್ತಿಲ್ಲ ಅಂದ್ರೆ ಇನ್ನೆರಡು ಗ್ರಾಮ ಪಂಚಾಯತಿಗಳು ಒಟ್ಟು ಸೇರಿಸ್ಕೊಳ್ಳಿ, ನಿಮ್ಮ ಮಾನದಂಡಕ್ಕೆ ಅದನ್ನ ಡಿಸೈನ್ ಮಾಡಿ ಅದನ್ನ ಪಟ್ಟಣ ಪಂಚಾಯತಿ ಮಾಡಿ, ಇಲ್ಲ ಪುರಸಭೆ ಮಾಡಿ. ಇಷ್ಟು ದೊಡ್ಡ ಕ್ಷೇತ್ರಕ್ಕೆ ನೀವು ಗ್ರಾಮ ಪಂಚಾಯತಿಯಾಗಿ ಇಟ್ಕೊಂಡು ಅದನ್ನ ಮುಂದುವರಿಸ್ತೇನೆ ಅಂತಂದ್ರೆ ನಿಮಗೂ ಗೌರವ ಬರಲ್ಲ ಅದರಿಂದ.
ಏನಾರ ಮಾಡ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಜೊತೆಗೆ ನಮ್ಮ ಕಮಾನಗರ ಹೊಸ ತಾಲೂಕು ಆಗಿದೆ, ಎಲ್ಲಿ ಬಿ ದೊಡ್ಡ ಪಂಚಾಯತ್ ಇದೆ, ಪಟ್ಟಣ ಪಂಚಾಯತ್ ಕರೆದೀವಿ, ಆಗಿಲ್ಲ ಸಭಾಧ್ಯಕ್ಷರೇ. ಅವರಾದ ಬಿ ಪುರಸಭೆ ಆಗಬೇಕು, ತಾವು ರಿಜೆಕ್ಟ್ ಮಾಡಿದೀವಿ ಸಭಾಧ್ಯಕ್ಷರೇ. ತಮ್ಮ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ, ಅವರಾದ ಪುರಸಭೆ ಆಗಬೇಕು, ಕಮಾನಗರ್ ಪಟ್ಟಣ ಪಂಚಾಯತ್ ಸಭೆ ಆಗಬೇಕು, ವಿನಂತಿ ಮಾಡ್ತೇನೆ ಸಭಾಧ್ಯಕ್ಷರೇ.
ನೀವು ಒಂದು ಕ್ವಶನ್ ಹಾಕ್ರಿ.
ಮಾನ್ಯ ಅಧ್ಯಕ್ಷರೇ.